ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಪರಪ್ಪನವ್ರಿಗೆ ಹೆಣ್ಮಕ್ಳವ್ರು ಯಾರು ಉದ್ಧಾರ ಆಗಲ್ಲ, ಗಂಡು ಮಕ್ಳವರು ಉದ್ಧಾರ ಆಗ್ತಾರೆ.
ಪರಪ್ಪನ ಅಗ್ರಹಾರ
ಅಗ್ರಹಾರಕ್ಕೆ ಯಾರು ಹೆಣ್ಮಕ್ಳು ಒಳಗಡೆ ಹೋದ್ರು ಸಿನಿಮಾದು ನಿಮ್ಮ ಹೌದು, ಪರಪ್ಪನವ್ರಿಗೆ ನೋಡಿ ಜಯಲಲಿತಾ ಅವರು ನಾವು ಬೇಗ ಕಳ್ಕೊಂಡು, ಶಶಿಕಲಾ ಅವರು ಬೇಗ ಕಳ್ಕೊಂಡು, ಅದೇ ಕನ್ನಡ ನಟರು ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಾಯಿಂದ ಬಂದರು ಅಲ್ಲಿ ಅಲ್ಲಿ ಹೋದ್ರು ಲಾಕ್ ಆಗ್ತಾರೆ.
ಜೈಲು ಒಳಗಡೆ. ಹಾ ಹಾ ಅವ್ರು ಉದ್ಧಾರ ಆಗ್ತಾರೆ ಅಂತ ಜೈಲು ಒಳಗಡೆ ಹೋದ್ಮೇಲೆ.
ಇವಾಗ ಇಲ್ಲಿರೋರು ಯಾರು ಲೇಡೀಸು, ರಾಧಿಕಾ ಅವ್ರು ಯಾರು ಅಲ್ವಾ ಲೇಡೀಸು ಅಲ್ಲ, ಯಾರು ಯಾವಾಗ ಹೋದ್ರು ಅವ್ರು ಲೇಡೀಸ್ ಅವರೆಲ್ಲ ಹೋದರು, ಅಲ್ಲಿ ಹೋದ್ಮೇಲೆ ಅವ್ರು ಸಕ್ಸಸ್ ಆಗಿಲ್ಲ.
ಹಾ ಹ್ಮ್ ಡ್ರಗ್ಸ್ ಕೇಸ್ನಲ್ಲಿ ಒಂದಷ್ಟು ಜನ ಹೋಗಿ ಬಂದು ಬಂದಿದ್ದಾರೆ. ಹಾ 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 ಹ್ಮ್
ಆದರೆ ಗಂಡಸರುಗಳು ತುಂಬ ಸಕ್ಸಸ್, ಅಲ್ಲಿ ಹೋಗಿ ಬಂದ ತಕ್ಷಣ ಎಮ್ ಎಲ್ ಎ ಆಗ್ಬಿಡ್ತಾರೆ.
ಓ ಹ್ಮ್
ತುಂಬ ಜನ ಎಮ್ ಎಲ್ ಎ ಆಗಿದ್ದಾರೆ, ಭಾಳ ವಿಶೇಷವಾಗಿ ತುಂಬ ಇವಾಗ ಆಗಿದ್ದಾರೆ ಹಂಡ್ರೆಡ್ ಪರ್ಸೆಂಟ್. ಹಾಗಾಗಿ ಪರಪ್ಪನಗರ ಹೆಣ್ಮಕ್ಳು ಇವತ್ತವ್ರು ಕ್ಲಿಕ್ ಆಗಿಲ್ಲ.
ಸೊ ಈಗ ನೋಡೋರು ಜೈಲು
ಅಲ್ಲಿ ಹೆಣ್ಮಕ್ಳು ಒಬ್ಬರು ಲೇಡೀಸ್ ತುಂಬ ದೊಡ್ಡ ಆಫೀಸರ್ ಹೋಗ್ತಾರೆ, ದೊಡ್ಡ ಶಶಿಕಲಾ ನ್ಯೂಸನ್ನ ದೊಡ್ಡ ನ್ಯೂಸ್ ಮಾಡಾಕ್ಬಿಟ್ಟಿದ್ರು.
ಹಾ ಹ್ಮ್
ಅವ್ರಿಗೇನು ಅಂತ ಸೆಕ್ಯೂರಿಟಿ, ಇವ್ರಿಗೂ ಅವ್ರಿಗೆ ಕ್ರಾಶ್ ಅಪ್ ಆಗಿ ತುಂಬ ಡಿಸ್ಟರ್ಬ್ ಆಯಿತು. ಅವ್ರ ಹೆಸರು ರಾಯಿಂದ ಬರುತ್ತೆ, ನನಗೆ ಚೆನ್ನಾಗಿ ನೆನಪಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಶಶಿಕಲಾ ವಿಷಯ, ಶಲಿಕ ಶಶಿಕಲಾ ಅಲ್ಲಿ ಹೋದ್ಮೇಲೆ ಬ್ಯಾನ್ ಆಗಿ ಹೋಗ್ಬಿಟ್ಟು ಅವ್ರು ಬಜಾರ್ ಹಾಳು ಮಾಡ್ಕೊಂಡ್ರು.
ಹ್ಮ್
ಜಯಲಲಿತಾ ಹೋಗಿ ಬಂದ ತಕ್ಷಣ ಸತ್ತೋಗ್ಬಿಟ್ರು ಬೇಗ, ಆಚೆ ಬಂದ ತಕ್ಷಣ ಬೇಗ ಡೆ ಬೇಗ ಡೆತ್ ಆಗ್ಬಿಟ್ರು ಅವರು.
ಹ್ಮ್ ಹೌದು.
ಅಂದರೆ ಹೆಣ್ಮಕ್ಳಿಗೆ ಹೊಲ್ದು ಬರಲ್ಲ ಜ ಪರಪ್ಪನಗರ, ಗಂಡು ಮಕ್ಳು ಸಿಕ್ಕಾಪಟ್ಟೆ ಹೊಲ್ದು ಬರುತ್ತೆ, ಭಾಳ ಹೊಲ್ದು ಬರುತ್ತೆ.
ಹ್ಮ್ ಹ್ಮ್ ಆಮೇಲೆ ಗುರುಗಳ, ಇದು ಈ ರಾಜರಾಜೇಶ್ವರಿ ದೇವ್ರಿದಾರಲ್ವಾ, ಆ ದೇವ್ರಿಗೂ ಮತ್ತು ಆ ಪ್ರದೇಶಕ್ಕೆ ಏನಾದ್ರು ಲಿಂಕ್ ಇದೆಯಾ? ಬಹುಶಃ ಆ ಕಾರಣಕ್ಕೆ ಏನಾದ್ರು ಹಂಗಾಗ್ತಿದೆ.
ಹಾಗಂತ ಈ ಆ ಥರ ಏನಿಲ್ಲ ಸರ್.
ಹ್ಮ್
ವೀರಪ್ಪನ ಕಾಡಲ್ಲಿ ಒಂದೇರು, ನಾನು ವೀರಪ್ಪನ ಎಲ್ಲರಿಗೂ ಫೇಮಸ್ ಆಗಿದ್ದ, ಏನು ಹೇಳಿ ಮಾಸ ಫೇಮಸ್ ಆಗಿದ್ದ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅಂತೆ.
ಹ್ಮ್ ಹ್ಮ್
ದೇವರು ಇಲ್ಲೇನಂತ ಹಿಂದೂ ಮುಸ್ಲಿಮ್ಸ್ ಕ್ರಿಶ್ಚಿಯನ್ಸ್ ಎಲ್ಲ ಇದ್ದಾರೆ, ಅಲ್ಲಿ ವಾಸ್ತು ಇಂಪಾರ್ಟೆಂಟ್ ಆಗುತ್ತೆ, ದೇವಸ್ಥಾನ ದೇವರು ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ದರ್ಶನ ಅವ್ರಿಗೆ ಪರಮ ಭಕ್ತಿ ಇತ್ತು ದೇವ್ರ ಮೇಲೆ, ಚಾಮುಂಡೇಶ್ವರಿ ಮೇಲೆ ಅಗಾಧವಾದ ಪ್ರೀತಿ, ರಾಜರಾಜೇಶ್ವರಿ ಮೇಲೆ ಅಗಾಧವಾದ ಪ್ರೀತಿ ಅವ್ರಿಗೆ ತುಂಬ ಇತ್ತು.
ಹ್ಮ್ ಹ್ಮ್
ದೇವ್ರ ಭಕ್ತರು ಕೂಡ ಆಗಿದ್ರು ಅವರು. ಅವಾಗವಾಗ ನವಗ್ರಹ ಟೆಂಪಲ್ಗಳ ದರ್ಶನ ಮಾಡೋರು ಹಂಡ್ರೆಡ್ ಪರ್ಸೆಂಟ್. ನಾನು ನಿಮ್ಮಲ್ಲೇ ಬಿ ಟಿ ವಿಲಿ ನಾನು ಹೇಳ್ಪಟ್ಟಿದ್ದೆ, ನಿಜವಾಗ್ಲೂ ಇದೆ ನಿಮ್ಮಲ್ಲಿ ಮಾಡಿದ್ದೆ ನಿಂತ್ಕೊಂಡು.
ಹ್ಮ್
ದರ್ಶನ್ ಅವ್ರಿಗೆ ಮತ್ತು ಯಡಿಯೂರಪ್ಪವ್ರಿಗೆ ಇಬ್ರಿಗೂ ಒಂಟಿ ಶುಕ್ರ ಇದ್ದಾರೆ.
ಹ್ಮ್ ಓಕೆ ಹಾ
ಏನು ಹೇಳಿ, ಒಂಟಿ ಶುಕ್ರ ಮೀನದಲ್ಲಿದ್ದಾರೆ.
ಹ್ಮ್
ಇವರಿಬ್ಬರಿಗೂ ನಿಮ್ಮ ಬಿ ಟಿ ವಿಲಿ ಇದೆ, ನನ್ನ ಹತ್ರ ನನ್ನ ಮೊಬೈಲಲ್ಲಿ ಇದೆ, ಆ ವೀಡಿಯೋ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಹ್ಮ್
ಇವರಿಬ್ಬರಿಗೂ ಸಾಯೋರ್ಗು ಕಿರಿಕೊಳ್ ತಪ್ಪಿದ್ದಲ್ಲ ಅಂತ ಹೇಳಿದ್ದೆ. ಏನು ಹೇಳಿ ಇವರಿರೋಬ್ರು ಹಾಂ.
ಓ ಹಾಂ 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 ಸಮಸ್ಯೆಗಳ ಮೇಲೆ ಸಮಸ್ಯೆಗಳು.
ಆಮೇಲೆ ದರ್ಶನ್ಗೆ ದರ್ಶನ್ ನೇಮೇ ಚೆನ್ನಾಗಿಲ್ಲ.
ಹ್ಮ್
ದರ್ಶನ್ ಇದು ಸೆಕೆಂಡ್ ನೇಮು, ದರ್ಶನ್ ಅಂದರೆ ಇಪ್ಪತ್ತೊಂದು ಬರುತ್ತೆ.
ಹ್ಮ್
ಆ ಇಪ್ಪತ್ತೊಂದು ನನ್ನ ನೇಮ್ ಸೂಟ್ ಆಗಲ್ಲ ಹಂಡ್ರೆಡ್ ಪರ್ಸೆಂಟ್.
ಹ್ಮ್
ನನಗೆ ಅವ್ರು ಚೆನ್ನಾಗಿ ಅವ್ರ ಕಡೆ ಯಾರೇ ಪರಿಚಯ ಇದ್ರು ನನಗೆ ಅದನ್ನು ಹೇಳೋಕ್ಕಾಗಲ್ಲ ಹಂಡ್ರೆಡ್ ಪರ್ಸೆಂಟ್.
ಹ್ಮ್
ಇಲ್ಲಿ ನಾನು ಹೇಳ್ತಾ ಇದ್ದೀನಿ, ಇದೆಲ್ಲವೂ ಸತ್ಯವಾಗಿ ಮಾತಾಡ್ತೀನಿ. ಇಲ್ಲಿ ಯಾವುದೇ ಒಂದು ಖಂಡಿತ ಕೂಡ ನನ್ನ ಮಾತಿಗೆ ಎಲ್ಲವೂ ಕೂಡ ಜೀವ ಇರ್ತವೆ, ಇದು ಯಾವುದನ್ನು ಕೂಡ ಇಲ್ಲ.
ಹ್ಮ್
ಅವ್ರ ಫಾಲೋವರ್ಸ್ ಆಗಿರ್ಬೋದು, ಅವ್ರ ಎದುರುಗಳಾಗಿರ್ಬೋದು, ಅವ್ರ ಮಿತ್ರರು.
ಹ್ಮ್.
ಹಾಗಾಗಿ ಆರ್ ಆರ್ ನಗರ ವಾಸ್ತು ಇಲ್ಲ. ಇನ್ನೊಂದು ದರ್ಶನ್.